ರಾಜ್ಯ ಸರ್ಕಾರದ ಗ್ಯಾರಂಟಿಗಳು ನಿರಂತರ ಗ್ರಾಮ ಸ್ವರಾಜ್ಯ ಸಂಭ್ರಮಕ್ಕೆ ಚಾಲನೆ. ಗಂಗಾವತಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿಗಳು ಯಾವುದೇ ಕಾರಣಕ್ಕೂ ಸ್ಥಗಿತಗೊಳ್ಳದೆ ನಿರಂತರವಾಗಿ ನಡೆಯುತ್ತಿದೆ ಎಂದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ರಾಜ್ಯ ಉಪಾಧ್ಯಕ್ಷ ಮೆಹರೋಜ್ ಹೇಳಿದರು. ಅವರು ಹಳೆ ಅಯೋಧ್ಯ ಗ್ರಾಮದಲ್ಲಿ ಆಯೋಜಿಸಿದ ಗ್ರಾಮ ಸ್ವರಾಜ್ಯ ಸಂಭ್ರಮ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. 1924ರಲ್ಲಿ ಬೆಳಗಾವಿಯಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಅಧ್ಯಕ್ಷತೆ ವಹಿಸಿದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಶತಮಾನೋತ್ಸವ ಪ್ರಯುಕ್ತ ಗ್ಯಾರಂಟಿ ಯೋಜನೆ ಜನತೆಯ ಕಡೆಗೆ ಎಂಬ ದಿವ್ಯ ಸಂದೇಶವನ್ನು ಹೊತ್ತು ಸಾಗಲಾಗುತ್ತಿದೆ. ಯಾವುದೇ ಫಲಾನುಭವಿಗಳು ಗ್ಯಾರಂಟಿ ಯೋಜನೆಗಳ ಸೌಲಭ್ಯಗಳಿಂದ ವಂಚಿತರಾಗಬಾರದು ಎಂಬ ಉದ್ದೇಶ ಇದಾಗಿದೆ ಎಂದು ತಿಳಿಸಿದರು. ತಮ್ಮ ವ್ಯಾಪ್ತಿಯ 7 ಜಿಲ್ಲೆಗಳ 200 ಗ್ರಾಮದಲ್ಲಿ ಭಾಗವಹಿಸಿ ಯೋಜನೆಗಳ ಕುರಿತು ಗ್ರಾಮಸ್ಥರೊಂದಿಗೆ ಸಂವಾದ ನಡೆಸಲಾಗಿದೆ ಎಂದು ಹೇಳಿದರು. ಸ್ವರಾಜ್ಯ ಗ್ರಾಮ ಸಂಭ್ರಮಕ್ಕೆ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷ ರೆಡ್ಡಿ ಶ್ರೀನಿವಾಸ್ ಚಾಲನೆ ನೀಡಿ ಮಾತನಾಡಿದರು. ಕನಕಗಿರಿ, ಗಂಗಾವತಿ, ಕಾರಟಗಿ ಸಮಿತಿಗಳ ಅಧ್ಯಕ್ಷರುಗಳು, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಲಕ್ಷ್ಮೀದೇವಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಸದಸ್ಯರುಗಳು ಪಾಲ್ಗೊಂಡಿದ್ದರು. ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಿಶೇಷ ಗಮನ ಸೆಳೆದವು.
ಒಂದು ಹಳೆ ಅಯೋಧ್ಯೆ ಗ್ರಾಮದ ಎಲ್ಲ ಗುರಿ ಹಿರಿಯರೇ, ಎಲ್ಲ ತಾಯಂದ್ರೆ, ಈ ಒಂದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಪ್ರಾಧಿಕಾರದ ಫಲಾನುಭವಿಗಳ ಒಂದು ಸಂವಾದ ಮತ್ತು ಚರ್ಚೆ ತಮಗೆಲ್ಲ 5 ಗ್ಯಾರಂಟಿ ಸ್ಕೀಮನ್ನು ತಮಗೆಲ್ಲ ತಲುಪಿಸ್ತಾ ಇದ್ದಾವೆ. ಆ ಒಂದು ಗ್ಯಾರಂಟಿ ಸ್ಕೀಮ್ಗಳು ತಮ್ಮ ಊರಿಗೆ ಕರೆಕ್ಟಾಗಿ ಬರ್ತಾ ಇದಾವೋ ಇಲ್ಲ, ಕೆಲವು ಮಂದಿಗೆ ಬರ್ತಾ ಇಲ್ಲ ಅಂದ್ರೆ ಯಾವ ಕಾರಣಕ್ಕೆ ಬರ್ತಾ ಇಲ್ಲ, ಬಸ್ನಲ್ಲಿ ಕಂಡಕ್ಟರ್ಗಳು ಸರಿಯಾಗಿ ನಿಮ್ಗೆ ಕೂಡ ಗೌರವ ಕೊಡ್ತಾ ಇದ್ದಾರೆ ಇಲ್ಲ, ಇವೆಲ್ಲವನ್ನು ಚರ್ಚೆ ಮಾಡಲಿಕ್ಕೆ ಇವತ್ತು ಬೆಂಗಳೂರಿನಿಂದ ನಮ್ಮ ಉಪಾಧ್ಯಕ್ಷರು ಬಂದಿದ್ದಾರೆ. ಇವತ್ತು ಆ 6 ಜಿಲ್ಲೆಗಳಲ್ಲಿ ಯಾವುದಾದ್ರೂ ಒಂದು ಗ್ರಾಮ ಅವರು ಆರಿಸ್ಕೋಬಹುದಾಗಿತ್ತು. ಆದರೆ ಅವರು ನಮ್ಮ ಹಳೆ ಅಯೋಧ್ಯೆನೇ ಆಯ್ಕೆ ಮಾಡೋದಕ್ಕೆ ಅವ್ರಿಗೆ ಮತ್ತೊಮ್ಮೆ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂತಂದ್ರೆ, ಇವತ್ತು ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಅವ್ರ ಕ್ಷೇತ್ರ ಮತ್ತು ನಾವು ಗಂಗಾವತಿ ತಾಲೂಕು ಸಂಬಂಧಪಟ್ಟವರು, ನಮ್ಮ ಕ್ಷೇತ್ರಕ್ಕೆ ಆಯ್ಕೆ ಮಾಡೋದಕ್ಕೆ ಅವ್ರಿಗೆ ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳು ಹೇಳ್ತೇನೆ. ಇವತ್ತು ಚಿಕ್ಕಜಂತಕಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲ ನಮ್ಮ ಹಿರಿಯ ಮುಖಂಡರೆಲ್ಲರೂ ಕೂಡ ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇಲ್ಲಿ ಸಾಹೇಬರು ಎಲ್ಲ ಸಂವಾದನ ಮಾಡ್ತಾ ಇದ್ದಾರೆ. ಅವರು ತಮಗೆ ಮೈಕ್ ಕೊಡ್ತಾರ್ರಿ. ಮೈಕ್ ಕೊಟ್ಟ ಮೇಲೆ ಈ ಒಂದು ಯೋಜನೆಗಳ ಬಗ್ಗೆ ತಾವು ಹೇಳ್ಬೇಕು, ಎಲ್ಲ ತಾಯಂದ್ರು ಹೇಳ್ಬೇಕು. ಇದೇ ಕಾರ್ಯಕ್ರಮ ಇದು. ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಕೂಡ ಇದು ಓನ್ಲಿ ಚಿಕ್ಕಜಂತಕಲ್ ಮತ್ತು ಹಳೆ ಅಯೋಧ್ಯೆ ಗ್ರಾಮದಲ್ಲಿ ಅಷ್ಟೇ ಅಲ್ರಿ, ಈ ಒಂದು ಕಾರ್ಯಕ್ರಮ ರಾಜ್ಯಾದ್ಯಂತ ಹರಡ್ತೈತೆ. ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ಕೂಡ ಇವತ್ತು ನಾಳೆ ವೀಕ್ಷಣೆ ಮಾಡ್ತಾರೆ ಈ ಒಂದು ಕಾರ್ಯಕ್ರಮ. ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ DK Shivakumar ಸಾಹೇಬರು ಕೂಡ ಈ ಒಂದು ಕಾರ್ಯಕ್ರಮವನ್ನು ನಾಳೆ ವೀಕ್ಷಣೆ ಮಾಡ್ತಾರೆ. ಎಲ್ಲ TV ಮಾಧ್ಯಮದವರು ಕೂಡ ಬಂದಿದ್ದಾರೆ. ಎಲ್ಲ ಪತ್ರಿಕಾ ಸ್ನೇಹಿತರೆಲ್ಲರೂ ಕೂಡ ಇಷ್ಟೊಂದು ಸಮಯ ಇದ್ರೂ ಕೂಡ ತಾವೆಲ್ಲರೂ ಕೂಡ ಬಂದಿದ್ದೀರಿ. ಎಲ್ಲ ಪತ್ರಿಕಾ ಮಾಧ್ಯಮದವರು ಕೂಡ ಸುಸ್ವಾಗತ ಕೋರ್ತೇನೆ. ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡ್ಬೇಕಂತೇಳಿ ನಾನು ಸನ್ಮಾನ್ಯ ಶ್ರೀ ಉಪಾಧ್ಯಕ್ಷರಿಗೆ ಕೇಳ್ಕೊಳ್ತೇನೆ.
ಇದೊಂದು ಹೊಸ ಅನುಭವ. ನಾನು ಯಾವಾಗಲೂ ಒಂದು ಗ್ರಾಮಕ್ಕೆ ಒಂದು ಗ್ರಾಮ ವಾಸ್ತವ್ಯವನ್ನ ನಾನು ಮಾಡಬೇಕು, ಗ್ರಾಮದ ಬಗ್ಗೆ ನಾವು ಅರ್ಥಕೊಳ್ಬೇಕು, ಯಾವ ರೀತಿಯಲ್ಲಿ ಒಂದು ಹಳ್ಳಿಯಲ್ಲಿ ಜನರು ಸೌಹಾರ್ದತೆಯಿಂದ ಒಂದಾಗಿ ಒಗ್ಗಟ್ಟಾಗಿ ಹೇಗಿರ್ತಾರೆ ಮತ್ತು ಆ ಹಳ್ಳಿಗೋಸ್ಕರ ಅವರ ಭಾವನೆಗಳು ಏನಿರ್ತದೆ, ಈ ಒಂದು ಅನುಭವವನ್ನು ನಾನು ಪಡ್ಕೊಳ್ಬೇಕು ಅಂತ ನನಗೆ ಬಹಳ ಒಂದು ಆಸೆ ಇತ್ತು. ಇವತ್ತು ಈ ಕಾರ್ಯಕ್ರಮದ ಮೂಲಕ ಆ ನನ್ನ ಕನಸು ನನಸಾಗಿದೆ. ನಿಮಗೆಲ್ಲರಿಗೂ ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳಲು ಇಚ್ಛಿಸ್ತೇನೆ. ಇವತ್ತು ನಾವು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ 155ನೇ ಜನ್ಮದಿನದ ಒಂದು ಸಂದರ್ಭವನ್ನ ಆಚರಿಸ್ತಾ ಇದ್ದೀವಿ. ಅದೇ ರೀತಿ ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ ಅಧಿವೇಶನ ಸ್ವತಂತ್ರ ಚಳುವಳಿಯ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಬೆಳಗಾಂ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನ ವಹಿಸಿಕೊಂಡು ಇವತ್ತಿಗೆ 100 ವರ್ಷಗಳು ತುಂಬಿದೆ. ಇದು ಇವತ್ತು ನಮಗೆಲ್ಲರಿಗೂ ಒಂದು ಮಹತ್ವದ ದಿನ. ಈ ಸಂದರ್ಭದಲ್ಲಿ ನಾನು ಪ್ರಪ್ರಥಮವಾಗಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರಿಗೆ ಶ್ರದ್ಧಾಂಜಲಿಯನ್ನ ಅರ್ಪಿಸಲು ಇಚ್ಛಿಸುತ್ತೇನೆ. ಇವತ್ತು ನಾವಿಲ್ಲಿ ಈ ಕಾರ್ಯಕ್ರಮವನ್ನ ನಾನು ಅಧ್ಯಕ್ಷರಿಗೆ ಹೇಳಿದ್ದೆ, ಒಂದು ಹಳ್ಳಿಯನ್ನ ಸೆಲೆಕ್ಟ್ ಮಾಡಿ ಆ ಹಳ್ಳಿಯಲ್ಲಿ ಇರ್ತಕ್ಕಂತಹ ನಮ್ಮ 5 ಗ್ಯಾರಂಟಿಗಳ ಫಲಾನುಭವಿಗಳು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಅವರೊಡನೆ ನಾನು ಸಂವಾದವನ್ನ ಮಾಡ್ತೇನೆ. ಅದಾದ ನಂತರ ಹಳ್ಳಿಯಲ್ಲಿ ಒಂದು ಚಿಕ್ಕದಾದಂತಹ ಯಾವುದಾದ್ರೂ ಒಂದು ಸಂಗೀತ ಕಾರ್ಯಕ್ರಮವನ್ನ ಇಟ್ಕೊಳ್ಳುವ, ನಾವೇ ಹಳ್ಳಿಯವರು ಹಾಡೋದು ನಾವು ಹಾಡೋದು, ಅವರೊಟ್ಟಿಗೆ ಸ್ವಲ್ಪ ಸಮಯವನ್ನ ಕಳೆಯುವ ಅಂತ ಹೇಳಿ ನಾನು ಅಧ್ಯಕ್ಷರಿಗೆ ಹೇಳಿದ್ದೆ. ಆದ್ರೆ ಇವತ್ತು ಇವರು ಹಬ್ಬವನ್ನೇ ಆಚರಿಸ್ತಿದ್ದಾರೆ ಈ ಹಳ್ಳಿಯಲ್ಲಿ.
ಇಡೀ ರಾಜ್ಯದಲ್ಲಿ ಯಾವುದೇ ಹಳ್ಳಿಯಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೀತಾ ಇಲ್ಲ. ಹಳೆ ಅಯೋಧ್ಯ ಈ ರಾಜ್ಯದಲ್ಲಿ ಪ್ರಥಮ ಹಳ್ಳಿ, ದೇಶದಲ್ಲೇ ಪ್ರಥಮ ಹಳ್ಳಿ ಇರ್ಬೋದು ಮೋಸ್ಟ್ಲಿ. ಈ ರೀತಿ ಮಹಾತ್ಮ ಗಾಂಧೀಜಿಯನ್ನ ನಾವು ಇವತ್ತು ನೆನೆಸ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಿರ್ತಕ್ಕಂಥದ್ದು. ಇದು ಒಂದು ಇತಿಹಾಸದ ಪುಟಕ್ಕೆ ಈ ಹಳ್ಳಿ ಇವತ್ತು ಸೇರ್ತದೆ. ನಾನು ಸರ್ಕಾರಕ್ಕೆ, ನಮ್ಮ ಮುಖ್ಯಮಂತ್ರಿಗಳಿಗೆ, ನಮ್ಮ ಸರ್ಕಾರಕ್ಕೆ ಮತ್ತು ವಿಶೇಷವಾಗಿ ಗ್ರಾಮೀಣ ಅಭಿವೃದ್ಧಿ ಇಲಾಖೆಗೆ ಕೂಡ ನಾನು ಈ ಹಳ್ಳಿಯ ಬಗ್ಗೆ, ಈ ಹಳ್ಳಿಯಲ್ಲಿ ಈ ನಡೆದಂತಹ ಕಾರ್ಯಕ್ರಮದ ಬಗ್ಗೆ, ಈ ಹಳ್ಳಿಯ ನಡೆದಂತಹ ಕಾರ್ಯಕ್ರಮದ ಬಗ್ಗೆ ನಾನು ವಿಶೇಷವಾಗಿ ಈ ಮಾಹಿತಿಯನ್ನ ಸಂಬಂಧಪಟ್ಟ ಮಂತ್ರಿಗಳಿಗೆ, ಅಧಿಕಾರಿಗಳಿಗೆ, ವಿಶೇಷವಾಗಿ ಮುಖ್ಯಮಂತ್ರಿಗಳಿಗೆ ನಾನು ಆ ವಿಡಿಯೋವನ್ನು ಕೂಡ ತಗೊಂಡೋಗಿ ಇವತ್ತು ತೋರಿಸ್ತೀನಿ. ನಾನು ನಾಳೆ ಹೋಗ್ಬೇಕು. ಯಾಕಂದ್ರೆ ನಾನು ನಿಜವಾಗಿ ಹೇಳ್ತೀನಿ, ಈ 5 ಗ್ಯಾರಂಟಿಗಳು ಇವತ್ತು ನಾವೇನು ಈ ರಾಜ್ಯದ ಜನತೆಗೆ ನಾವು ನೀಡಿದ್ದೇವೆ, ಇದು ರಾಜ್ಯದ ಜನತೆಗೆ, ವಿಶೇಷವಾಗಿ ನಮ್ಮ ಮಹಿಳೆಯರಿಗೆ ಮತ್ತು ಯುವಕರಿಗೆ ಅವರ ಸಬಲೀಕರಣ ಆಗಬೇಕು. ವಿಮೆನ್ ಎಂಪವರ್ಮೆಂಟ್, ಯೂತ್ ಎಂಪವರ್ಮೆಂಟ್ ಅಂತ ಹೇಳ್ತೀವಿ. ಮಹಿಳಾ ಸಬಲೀಕರಣ, ಯುವಕರ ಸಬಲೀಕರಣ, ಈ ಸಬಲೀಕರಣ ಆಗಬೇಕು ಎಂಬಂತಹ ಉದ್ದೇಶದಿಂದ ಈ 5 ಗ್ಯಾರಂಟಿಯ ಯೋಜನೆಗಳನ್ನ ನಾವು ನಮ್ಮ ಸರ್ಕಾರ ಈ ರಾಜ್ಯದ ಜನತೆಗೆ ನೀಡ್ತಾ ಇದೆ.
ರೇಷನ್ ಕಾರ್ಡ್ ಇಲ್ಲ ಅಂತ ಸರ್. ರೇಷನ್ ಕಾರ್ಡಿಂದ ಭಾಳ ಹೆಲ್ಪ್ ಆಗ್ತದಲ್ಲ, ಅದನ್ನೇ ಇಲ್ಲ ಕೇಳ್ಬೇಕಂತ ರೀ. ಅದನ್ನೇ ಸ್ವಲ್ಪ ರೇಷನ್ ಕಾರ್ಡ್ ಮಾಡ್ಕೊಂಡ್ರೆ ಒಳ್ಳೇದಾಗ್ತದೆ.
ಇಲ್ಲ, ಅದೊಂದು ಸಮಸ್ಯೆ ಇದೆ, ಕೆಲವೇ ದಿನದಲ್ಲಿ ಅದು ಬಗೆಹರಿಸ್ತದೆ.
ನಾವು ಹಳೇದಲ್ಲಿದ್ದ ಓದ್ತೀವ್ರಿ. ನಮಗೆ ದಾರಿ ಬೇಸಿಲ್ಲ ಸರ್, ದಾರಿ ಬೇಸ್ ಮಾಡ್ಕೊಡ್ರಿ ಸರ್. ಹಳೇದಲ್ಲಿದ್ದ ಓದ್ತೀವಿ, ದಾರಿ ಚೆನ್ನಾಗಿಲ್ಲ ರೀ.
ಒಂದು ಸ್ವಲ್ಪ ಸಮಸ್ಯೆ ಇದೆ, ಮಾಡ್ತಾರೆ ಅಧಿಕಾರಿಗಳು, ಆ ಸಮಸ್ಯೆ ಬಗೆಹರಿಸ್ತಾರಮ್ಮ.
ಆಗಿದೆ ಸರ್. ಈಗ ನಮ್ಮನೆ ನಡೆಯೋದೇ ಕಷ್ಟ ಇತ್ತು. ಅಂತ ಟೈಮ್ನಲ್ಲಿ ಸಿದ್ದರಾಮಯ್ಯ ಸಾಹೇಬ್ರು ನಮಗೆ 2000 ರೂಪಾಯಿ ಅನುದಾನ ಹಾಕಿದ್ರಲ್ರಿ, ಅದು ನಮಗೆ ಭಾಳ ಅನುಕೂಲ ಆಗಿದೆ ಸರ್. ಮತ್ತು ನನ್ನ ಮಗ ಕನಸು ಸೈಕಲ್ ಕೊಡ್ಸಂತ ಯಾವಾಗ್ಲಿದ್ದೋ ಇದು ಮಾಡ್ತಿದ್ದ ಸರ್. ನನ್ನ ಪಗಾರ್ನಲ್ಲಿ ನನ್ನ ಮನೆ ನಡೆಯೋದೇ ಕಷ್ಟ ಇತ್ತು. ಅಂತ ಟೈಮ್ನಲ್ಲಿ ಈ ಸಿದ್ದರಾಮಯ್ಯ ಸಾಹೇಬ್ರು ಹಾಕಿದ್ದ 2000 ರೂಪಾಯಿ ದುಡ್ಡಿನಲ್ಲಿ ನನ್ನ ಮಗನಿಗೆ ಸೈಕಲ್ ಕೊಡ್ಸೀನಿ. ನನ್ನ ಮಗ ಭಾಳ ಖುಷಿ ಪಟ್ಟ, ನನಗೆ ಭಾಳ ಸಂತೋಷ ಆಗಿದೆ ಸರ್. ಇದರಿಂದ ನಾನು ಮನೆ ಮನೆಗೆ ಹೋಗಿ ಎಲ್ಲರಿಗೂ ಗ್ಯಾರಂಟಿದು ಯೋಜನೆ ಬಗ್ಗೆ ನಾವೇ ಮನೆ ಮನೆಗೆ ಹೋಗಿ ಮುಟ್ಟಿಸಿ ಕೇಳ್ತೀವಲ್ಲ ಸರ್. ಎಲ್ಲರೂ ನಮಗೆ ಎಲ್ಲ ಅಮ್ಮ ಇಂಥ ಯೋಜನೆಗಳು ಬಂದ್ಮೇಲೆ ನಮಗೆ ಮನೆ ಬಂದು ಕೇಳೋರು ಇದ್ದಿಲ್ಲಮ್ಮ. ಈ ಸರ್ಕಾರ ಬಂದ್ಮೇಲೆ ನಮ್ಮ ಮನೆಗೆ ಬಂದು ನಮ್ಗೆ ಏನಾನ ಕಾರ್ಡಿನ ಪ್ರಾಬ್ಲಮ್ ಇದ್ರ, ದುಡ್ಡು ಬೀಳಲಿಲ್ಲ ಅಂದ್ರ ನಾವೆಲ್ಲ ಬ್ಯಾಂಕಿಗೆ ಕಳಿಸ್ತಿದ್ವಿ ಸರ್. ಮತ್ತೆ eKYC ಮಾಡಿಸ್ತಿದ್ವಿ ಸರ್. ನಾವೇ ಕರ್ಕೊಂಡೋಗಿ ನಾವು ದಾರಿ ಎಲ್ಲ ಹೋಗ್ತಾ ಇದ್ರೆ ಸಾಕು ರೋಡ್ನಲ್ಲಿ, ಅಮ್ಮ ನಿನ್ ದಯದಿಂದ ನಮ್ಗೆ 2000 ರೂಪಾಯಿ ಬರ್ತಾವಂತ ನಮಗೆ ಕೈ ಮುಗಿತಾರೆ ಸರ್. ಆದ್ರೆ ನಮಗೆ ಕೈ ಮುಗಿಬೇಡ್ರಿ, ಮೇಲೆ ಕೊಡಂತ ಸರ್ಕಾರಕ್ಕೆ ಕೈ ಮುಗಿರ್ ನೀವು ಅಂತ ಹೇಳಿನ್ ಸರ್. ಅವ್ರಿಗೆ ನಮ್ಮ ನಮ್ಮ ಇಲಾಖೆ ಪರವಾಗಿಂದನೂ ಮತ್ತೆ ನಮ್ಮ ಊರಿನ ಜನರ ಪರವಾಗಿನೂ ಎಲ್ಲರ ಪರವಾಗಿಯೂ ಅವರಿಗೆ ತುಂಬ ತುಂಬ ಧನ್ಯವಾದಗಳು ಹೇಳ್ತೀನಿ ಸರ್.